ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ನಮ್ಮ ಚಾನೆಲ್ ನಮ್ಮ ವೈಬ್ಸ್ಗೆ ನಿಮಗೆ ಹೃತ್ಪೂರ್ವಕ ಸ್ವಾಗತ. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಲಿಟ್ರಲಿ ಸಿಡಿಲು ತರಿಸುವ ಒಂದು ಶಾಕಿಂಗ್ ಅಪ್ಡೇಟ್ ನಿಮ್ಮ ಮುಂದೆ ಇಡ್ತಿದ್ದೇವೆ. ಗಿಲ್ಲಿ ನಟ, ಉಗ್ರಂ ಮಂಜು, ಗೆಸ್ಟ್ಗಳ ವರ್ತನೆ, ಇವತ್ತಿನ ಕಥೆ ನಿಮಗೆ ಕಂಪ್ಲೀಟ್ ಮೈಂಡ್ ಬ್ಲೋಯಿಂಗ್ ಆಗಿರೋದು ಗ್ಯಾರಂಟಿ. ಹಾಗಾದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಶುರು ಮಾಡೋಣ. ಗಿಲ್ಲಿ ನಟನ ಗಡ್ಡ ಬೋಳಿಸಿದ ಉಗ್ರಂ ಮಂಜು, ಸೇವಕರಿಗೆ ಅತಿಥಿಗಳು ಹೀಗೂ ಮಾಡ್ತಾರಾ? ವೀಕ್ಷಕರು ಕಿಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಕಾರ್ಯಕ್ರಮಕ್ಕೆ ಗೆಸ್ಟ್ ಆಗಿ ಬಂದಿರುವ ಉಗ್ರಂ ಮಂಜು ಕಂಟೆಸ್ಟೆಂಟ್ ಗಿಲ್ಲಿಯ ಗಡ್ಡವನ್ನು ಬೋಳಿಸಿ ಅವರಿಗೆ ಹೊಸ ಲುಕ್ ನೀಡಿದ್ದಾರೆ. ಜೊತೆಗೆ ಗಿಲ್ಲಿಯನ್ನ ಸ್ತ್ರೀ ವೇಷದಲ್ಲಿ ಎಂಟರ್ಟೈನ್ ಮಾಡುವಂತೆ ಕೇಳಿದ್ದಾರೆ. ಈ ಲೈವ್ ಕ್ಲಿಪ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಸೇವಕರಿಗೆ ಅತಿಥಿಗಳು ಹೀಗೂ ಮಾಡುವರಾ ಎಂದು ಪ್ರೇಕ್ಷಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸ್ತ್ರೀ ವೇಷ ತೊಟ್ಟ ಗಿಲ್ಲಿ, ಗೆಟಪ್ ಫುಲ್ ಚೇಂಜ್. ಗಿಲ್ಲಿ ಸೈಲೆಂಟ್ ಆಗಿರೋದೇ ಅತಿಥಿಗಳಿಗೆ ಅಡ್ವಾಂಟೇಜ್. ಉಗ್ರಂ ಮಂಜು ಕಾರ್ಯಕ್ಕೆ ವೀಕ್ಷಕರಿಂದ ಭಾರೀ ಟೀಕೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಗೆಸ್ಟ್ಗಳ ಎಂಟ್ರಿಯೊಂದಿಗೆ ಗಿಲ್ಲಿ ಮೇಲಿನ ಟಾರ್ಗೆಟಿಂಗ್ ಇನ್ನಷ್ಟು ಹೆಚ್ಚಾಗಿದೆ. ಉಗ್ರಂ ಮಂಜು ಮತ್ತು ರಜತ್ ಇವರಿಬ್ಬರೂ ಗಿಲ್ಲಿಯನ್ನೇ ಮುಖ್ಯ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ ಅನ್ನೋದು ವೀಕ್ಷಕರ ಮಾತು. ಮನೆಯಲ್ಲಿ ಮೊದಲ ದಿನವೇ ರಜತ್ ಗಿಲ್ಲಿಗೆ ಒಂದು ಶೂ ಬಿಚ್ಚಿ ನಡೆಯಲು ಹೇಳಿದ್ರು. ಗಿಲ್ಲಿ ಬಾಯಲ್ಲಿ ಆಲೂಗಡ್ಡೆ ಇರಿಸಿ ಗೆಸ್ಟ್ಗಳ ವಿಚಿತ್ರ ವರ್ತನೆ ಮುಂದುವರಿತು. ಈಗ ಮಂಜು ಗಿಲ್ಲಿಯ ಗಡ್ಡವನ್ನು ಬೋಳಿಸಿ ಹೊಸ ಲುಕ್ ಕೊಟ್ಟಿದ್ದಾರೆ. ಗಿಲ್ಲಿ ಸುಮ್ಮನಿದ್ರೂ ಗೆಸ್ಟ್ಗಳು ತಮ್ಮ ಮಾತೆ. ಗಿಲ್ಲಿ ಏನೂ ಮಾತನಾಡದೆ ಶಾಂತವಾಗಿ ಎಲ್ಲ ಟಾಸ್ಕ್ಗಳನ್ನ ನಿಭಾಯಿಸ್ತಿರೋದನ್ನ ನೋಡಿದ ಗೆಸ್ಟ್ಗಳು ಅದನ್ನೇ ಅಡ್ವಾಂಟೇಜ್ ಮಾಡಿಕೊಂಡು ಗಿಲ್ಲಿಯನ್ನ ಮತ್ತೆ ಮತ್ತೆ ಕೆಣಕ್ತಿದ್ದಾರೆ. ಗಡ್ಡ ಟ್ರಿಮ್ ಮಾಡಿಸಿದ್ರು, ಸ್ತ್ರೀ ವೇಷ ತೊಟ್ಟು ವಾಕ್ ಮಾಡಿದ್ರು ಗಿಲ್ಲಿ ಎಲ್ಲವನ್ನೂ ಸ್ಪೋರ್ಟಿವ್ ಆಗಿ ಅಕ್ಸೆಪ್ಟ್ ಮಾಡಿದ್ದಾರೆ. ಆದರೆ ವೀಕ್ಷಕರ ಪ್ರಶ್ನೆ ಸರಳ: ಯಾವ ರೆಸ್ಟೋರೆಂಟ್ನಲ್ಲಿ ಗೆಸ್ಟ್ಗಳು ಸೇವಕರಿಗೆ ಗಡ್ಡ ಬೋಳಿಸ್ತಾರೆ? ವೀಕ್ಷಕರ ಅಭಿಪ್ರಾಯ: ನಿಜವಾದ ಪ್ರತಿಭೆ ತನ್ನ ಲುಕ್ ಬದಲಾಯಿಸಲು ಹಿಂಜರಿಯುವುದಿಲ್ಲ. ಟ್ಯಾಲೆಂಟ್ ಇರೋವನು ಜಗತ್ತನ್ನೇ ನೋಡುವನು. ಗಿಲ್ಲಿ ತಪ್ಪು ಮಾಡಿದ್ರೂ ತಿದ್ದಿಕೊಂಡಿದ್ದಾನೆ. ನಾವು ಅವನ ಜೊತೆಯಲ್ಲಿದ್ದೀವಿ. ಮಂಜಣ್ಣ ಮೊನ್ನೆಯಿಂದ ಏನೋ ತೋರಿಸ್ತೀನಿ ಅಂತ ಹೇಳ್ತಿದ್ರು, ಇದೇನಾ ಅದು? ಒಂದು ವಾರದಲ್ಲಿ ಗೆಸ್ಟ್ಗಳು ಮಾಡ್ತಿರೋ ವರ್ತನೆ ಎಲ್ಲವನ್ನೂ ಬದಲಾಯಿಸ್ತಿದೆ. ಹೀಗಿತ್ತು ಇವತ್ತಿನ ಬಿಗ್ ಬಾಸ್ ಮನೆಯಲ್ಲಿ ನಡೆದ ಶಾಕಿಂಗ್ ಅಪ್ಡೇಟ್. ಗಿಲ್ಲಿಯ ಹೊಸ ಲುಕ್, ಗೆಸ್ಟ್ಗಳ ಓವರ್ ರಿಯಾಕ್ಷನ್. ನಿಮ್ಗೆ ಯಾವ ಪಾರ್ಟ್ ಹೆಚ್ಚು ಸ್ಟ್ರೇಂಜ್ ಅನಿಸ್ತು? ಕಮೆಂಟ್ನಲ್ಲಿ ತಪ್ಪದೆ ಹೇಳಿ. ಇಂತಹ ಹೆಮ್ಮೆಯ ಮತ್ತು ಎಕ್ಸ್ಕ್ಲೂಸಿವ್ ಬಿಗ್ ಬಾಸ್ ಅಪ್ಡೇಟ್ಸ್ ಬೇಕಂದ್ರೆ ನಮ್ಮ Namma vibes ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ ಸ್ನೇಹಿತರೆ. ಮುಂದಿನ ಅಪ್ಡೇಟ್ನಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.